ಯಾವ್ದಾದ್ರು ಒಂದು ಫಿಲಮ್ ನೀವು OTT ಅಥವಾ ಟಿವಿಲಿ ನೋಡಿ, ಅಯ್ಯೋ ಈ ಥಿಯೇಟ್ರಲ್ಲಿ ನೋಡಬೇಕಿತ್ತು ಅಂತ ಅನ್ಸಿದ ಸಿನಿಮಾ ಯಾವುದು?
ಸಿನಿಮಾ ಅನ್ನೋದಕ್ಕಿಂತ ಸೀರೀಸ್ ಆ ಥರದೊಂದು ಅನ್ನಿಸ್ತು, ಮಿರ್ಜಾಪುರ್.
ಮಿರ್ಜಾಪುರ್.
ಹಾಂ.
ಅದು OTT ಬದಲು ಟಿವಿಲಿ?
OTT ಬದಲು ಟಿವಿಲಿ, ಅಂದರೆ ಥಿಯೇಟ್ರಲ್ಲಿ ನೋಡಿದರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು.
KGF 1 ಅಂತೀನಿ, because ನಾನು ನೋಡಿಲ್ಲ KGF 1 ಥಿಯೇಟ್ರಲ್ಲಿ. ಸೊ KGF 1 ನಾನು ಥಿಯೇಟ್ರಲ್ಲಿ ನೋಡಬೇಕಾಗಿತ್ತು ಅಂತ.
ಇನ್ನೊಂದ್ಸಲ re-release ಆದರೆ ಹೋಗ್ತೀರಾ
ಹಾಂ, ಪಕ್ಕ ಹೋಗ್ತೀನಿ ನಾನು.
ಅದೊಂದು ನಮ್ಮ ಬಾಸ್ ಫಿಲಮ್ ಬಿಡೋಕ್ಕಾಗತ್ತಾ? ಪಕ್ಕ ಹೋಗೇ ಹೋಗ್ತೀವಿ.
So Yash boss.
S.
Love mocktail.
ಏನಕ್ಕೆ ಅನ್ಸುತ್ತೆ?
ಅದು OTTಲಿ ನೋಡಿದ್ವಿ, ಅದು ನೋಡಿರಲಿಲ್ಲ, ಅದಕ್ಕೆ ಹಂಗೆ
ಥಿಯೇಟ್ರಲ್ಲಿ re-release ಆದರೆ ಹೋಗ್ತೀರಾ?
ನೋಡಿಲ್ಲ.
ಅದು ಡಾಲಿ ಧನಂಜಯದು ರೀಸೆಂಟಾಗಿ ಬಂತಲ್ಲ ಯಾವ್ದು? ಹಾಂ, ರತ್ನ ಪ್ರಪಂಚ, ಅದನ್ನು TV ನೋಡಬೇಕಂತ ಅನ್ಕೊಳ್ತಿದ್ವಿ. ಚೆನ್ನಾಗಿದೆ ಮೂವಿ.
ಸೊ ಥಿಯೇಟ್ರಲ್ಲಿ ರಿಲೀಸ್ ಆದರೆ?
ನೋಡ್ತೀವಿ, ಗ್ಯಾರಂಟಿ.
ವಿಷ್ಣುವರ್ಧನ್ ಸಿನಿಮಾ ಬಂದುಬಿಟ್ಟು ರಾಯರು ಬಂದರು ಮಾವನ ಮನೆಗೆ. ಅದನ್ನು ಯೂಟ್ಯೂಬಲ್ಲಿ ನೋಡಿದಾಗ ನಾವು ಕೂಡ ಅದನ್ನ ಹೋಗಿ ಥಿಯೇಟ್ರಲ್ಲಿ ನೋಡ್ಬೋದಿತ್ತೇನಂತ. ಬಟ್ ಅದು 1997 98ಅಲ್ಲಿ ಬಂದಿರುವಂಥ ಫಿಲಮ್ಮು. ಬಟ್ ಆಗಿನ ನಮ್ಗೆ ಚಿಕ್ಕ ವಯಸ್ಸು, ನಾವು ಅಷ್ಟು ಹೋಗಿ ನೋಡಲಿಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಈಗ ಅನಿಸುತ್ತೆ ಆ ಥರ ಫಿಲಮ್ಗಳನ್ನ ಹಾಕಿದರೆ ಹೋಗಿ ಥಿಯೇಟ್ರಲ್ಲಿ ನೋಡ್ಬೋದು.
ಸೊ ರಿಲೀಸ್ ಆದರೆ ಹೋಗ್ತೀರಾ ಥಿಯೇಟ್ರಿಗೆ?
ಖಂಡಿತ ಸರ್.
ದರ್ಶನ್ ಮೂವಿ ಕಾಟೇರ.
ನನಗೆ ರಾಜಕುಮಾರ ನಾನು ಟಿವಿಯಲ್ಲಿ, ಅಂದರೆ ಅದು ಚಿಕ್ಕ ವಯಸ್ಸಲ್ಲಿ ಬಂದಿದ್ದು, ಅದು ಟಿವಿಯಲ್ಲಿ ರಿಲೀಸ್ ಆದಾಗ ತುಂಬ ಕ್ಯೂರಿಯಸ್ಸಿಂದ ನೋಡಿದ್ವಿ. ಅವಾಗ ಅನ್ನಿಸ್ತು, ಅಯ್ಯೋ ನಾವು ಇಷ್ಟು ಚೆನ್ನಾಗಿರೋ ಮೂವಿನ ನಾವು ಥಿಯೇಟರ್ಗೆ ಹೋಗಿ ಟ್ರೈ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತಲ್ವಾ ಅಂತ ಅನ್ನಿಸ್ತು.
ಸೊ ಈಗ ಏನಾದ್ರು ಥಿಯೇಟ್ರಲ್ಲಿ ರಿಲೀಸ್ ಆದರೆ ಹೋಗ್ತೀರಾ?
ಹಾಂ, ಹೋಗ್ತೀವಿ, ಅಂದರೆ ಬೇಸ್ಡ್ ಆನ್ the movie.
Saptasagara ಆಚೆ ಎಲ್ಲ ಫಿಲಮ್ ನೋಡಬೇಕಿತ್ತು ಅಂತ ಅನ್ನಿಸ್ತು ಥಿಯೇಟರ್ಗೆ ಹೋಗಿ. ಸೊ ಮಿಸ್ ಮಾಡ್ಕೊಂಡೆ, ಬಟ್ ಮೊಬೈಲಲ್ಲಿ ನೋಡಿದೆ ಅಷ್ಟೇ.
ಸೊ ಈಗೇನ ಮತ್ತೆ re-release ಆದರೆ ಹೋಗ್ತೀರಾ ಸಪ್ತಸಾಗರ ಥಿಯೇಟ್ರಿಗೆ?
ಹೋಗ್ತೀನಿ, ಮತ್ತೆ ರಿಲೀಸ್ ಆದ್ರೆ ಓದಲೇಬೇಕು, ಮಿಸ್ ಮಾಡ್ಕೊಂಡಿರೋದು ಮತ್ತೆ
ನೋಡಬೇಕು ಅಂತ ಇದ್ದೀವಿ, ಬಟ್ ಅದು ಇನ್ನೂ ಓಡ್ತಿದ್ಯೋ ಇಲ್ವೋ ಅಂತ ಗೊತ್ತಿಲ್ಲ. ಥಿಯೇಟ್ರಿಗೆ ಹೋಗೋಕ್ಕಾಗಲಿಲ್ಲ ಎಕ್ಸಾಮ್ ಇರೋದ್ರಿಂದ. ಸೊ ಏನಾದರೂ ಮತ್ತೆ ಬಿಡ್ತಿದ್ದಾರೆ ಅಂತ ಗೊತ್ತಾದ್ರೆ ಡೆಫಿನೆಟ್ಲಿ ಹೋಗಿ ಹೋಗ್ತೀವಿ ಸರ್. ನನ್ನ ಫೇವ್ರೇಟ್ ಹೀರೋ.